ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಹೇಳ್ರಪ್ಪ, ಹೇಳ್ರು.
ಅವ್ರನ್ನ ಭೇಟಿ ಮಾಡಾಗ ಅನ್ಸಿದ್ದೆ ನಿಮ್ಗೆ? ಅಂದ್ರೆ ದರ್ಶನ್ ಅವ್ರನ್ನ ಈ ಸ್ಥಿತಿಯಲ್ಲಿ
ನೋವು ಸರ್, ನೋವು. ಆ ಜಾಗದಲ್ಲಿ ಡಿ ಬಾಸ್ ನೋಡೋಕೆ ಭಾಳ ನೋವಾಗುತ್ತೆ ನನಗೆ. ನನಗೆ ಅಂತಲ್ಲ, ಅವ್ರ ಅಭಿಮಾನಿಗಳು ಎಲ್ರಿಗೂ ನೋವಾಗುತ್ತೆ. ಅದು ತಪ್ಪೋ ಸರಿನೋ ಅದು ತೀರ್ಮಾನ ಮಾಡಲಿಕ್ಕೆ ನ್ಯಾಯಾಲಯ ಇದೆ. ಕೊನೆಯವರೆಗೂ ನಮ್ಮ ಜೊತೆಗಿರೋರು ಹೆಂಡತಿ ಮಕ್ಕಳೇ ಸರ್.
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ದರ್ಶನ್ ಸರ್ಗೆ ಭಾಳ ಜನ ಫ್ಯಾನ್ಸ್ ಇದ್ದಾರೆ.
ನನ್ನ ಬಗ್ಗೆ ಇಲ್ಲದೆ ಇರೋದನ್ನೆಲ್ಲ ಪುಂಗ್ತಾ ಇದೆಯಂತೆ.
ಇಲ್ಲ ಗುರು, ಟಿವಿಲಿ ಆ ಥರ ತೋರಿಸ್ತಾ ಇದ್ದಾರೆ ಅಷ್ಟೇ.
ತಪ್ಪನ್ನ ತೀರ್ಮಾನ ಮಾಡಲಿಕ್ಕೆ ನಾವ್ಯಾರು ನ್ಯಾಯಾಲಯ ಅಲ್ಲ, ನ್ಯಾಯಾಧೀಶರುಗಳು ಅಲ್ಲ, ಅದನ್ನು ಕೋರ್ಟ್ ತೀರ್ಮಾನ ಮಾಡುತ್ತೆ.
ಸೂರ್ಯ ಹುಟ್ಟೋದು ಬೆಳಿಗ್ಗೆ,
ಮಗ ಬಂದಿಲ್ಲ ಅನ್ನೋ ಟೆನ್ಷನ್ ಬೇಡ ನಿಮ್ಗೆ.
ಹುಟ್ಟಿದವರೆಲ್ಲ ಇರ್ತಾರ ಬೆಳ್ಳಗೆ.
ಜೋಗಿ ಪಡೆದಿದ್ ಜೋಗಿಗೆ, ಯೋಗಿ ಪಡೆದಿದ್ ಯೋಗಿಗೆ.
ನಾನು ಹೇಳುವುದನ್ನ ಕೇಳಿಸ್ಕೊಳ್ಳಿ ಮೆಲ್ಲಗೆ, ತಪ್ಪು ಮಾಡಿದವರನ್ನ ಹಾಕಿ ಗಲ್ಗೆ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
Vote ಬತ್ತೀಯಾ? ಟಾಟಾ. Vote ಬಾ.
ಇನ್ನು ಬೆಲ್ಲು ಹೊಡಿಲಿಲ್ವೇ?